ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಕೂಡ ಧನ್ಯವಾದಗಳು. ಈ ಇದು ಇವ್ ಈ ವಾರದ ರೀಡಿಂಗ್ ಹೇಗಿದೆ ಅಂತ ನೋಡೋಣ. ಇದು ಒಂದು weekly reading ಆಗಿರುತ್ತೆ. ಏನು ಗೈಡೆನ್ಸ್ ಇದೆ, ಯಾವ ಒಂದು ಬದಲಾವಣೆಗಳು ಬರುತ್ತೆ, ಹೇಗಿರುತ್ತೆ ಈ ವಾರ ನಿಮ್ಮ ಜೀವನದಲ್ಲಿ ಅಂತ ನೋಡೋಣ. ದೂರದ ಪ್ರಯಾಣ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ದೂರದ ಪ್ರಯಾಣ ಹೋಗುವಂಥದ್ದು, ವರ್ಲ್ಡ್ ಟ್ರಿಪ್ ಹೋಗುವಂಥದ್ದು. ಮತ್ತು ಒಂದು ಸ್ವಲ್ಪ ಕೆಲವ್ರಿಗೆ ಇಲ್ಲಿ ಒಂದು ಸ್ವಲ್ಪ ಏನಂತ ಅಂದರೆ ಕೆಲವು ಎಕ್ಸ್ಪೆಕ್ಟೇಷನ್ನ ಇಟ್ಕೊಂಡಿರ್ಬೋದು ನೀವು. ಆ ಎಕ್ಸ್ಪೆಕ್ಟೇಷನ್ಗೆ ತಕ್ಕ ತಕ್ಕ ರೀತಿಯಲ್ಲಿ ನಿಮಗೆ ನೀವು ಅಂದ್ಕೊಂಡಿರೋ ರೀತಿಯಲ್ಲಿ ಕೆಲಸಗಳು ಈ ವಾರದಲ್ಲಿ ನಡೆದೇನೋ ಇರ್ಬೋದು. ಮತ್ತು ಕೆಲವರು ಈಗ ಆಲ್ರೆಡಿ ಬೇಜಾರಲ್ಲಿ ಇರ್ಬೋದು. ಮತ್ತು ಒಂದಿಷ್ಟು ಕಾಂಪ್ಲಿಕೇಶನ್ ರೀತಿಯಲ್ಲಿ ಏನೋ ಸಮಸ್ಯೆಗಳು ನಡೀತಾ ಇರ್ಬೋದು. ಮತ್ತು ಕೆಲವರು ಟ್ರಾವೆಲಿಂಗ್ ಮೂಡಲ್ಲಿ ಇದ್ದೀರಾ, ಹೋಗೋದೋ ಬೇಡವೋ ಅಂತ ಕೆಲವರು ಯೋಚನೆ ಮಾಡ್ತಾ ಇದ್ದೀರಾ. ತುಂಬ ಮಾನ ಮರ್ಯಾದೆ ಈ ಥರ ವಿಚಾರಗಳಲ್ಲಿ, ಸಾರಿ, ಏನಾದರೂ ತಪ್ಪಾಗಿ ಮಾತಾಡಿದರೆ, ಈ ಥರ ವಿಚಾರದಲ್ಲಿ ಒಂದು ಸ್ವಲ್ಪ ನೀವು ಸ್ಟ್ರಾಂಗ್ ಆಗಿ ಇದ್ದೀರಾ. ತುಂಬ ಇಲ್ಲಿ ಅವಮಾನಗಳನ್ನು ಎದುರಿಸಿದ್ರೂ ಕೂಡ ನಿಮ್ಮ ಒಂದು ಸ್ಟ್ರಾಂಗ್ನೆಸ್ ಹೇಗಿದೆ ಅಂತ ಅಂದರೆ, ನಿಮ್ಮ ಯಾವುದೇ ಒಂದಿಷ್ಟು ಕೆಟ್ಟ ವಿಚಾರಗಳಿರ್ಬೋದು, ಸಮಸ್ಯೆಗಳಿರ್ಬೋದು, ಮತ್ತು ಏನೋ ಒಂದು ರೀತಿಯಲ್ಲಿ ಸಮಸ್ಯೆಗಳನ್ನ, ಶತ್ರು ಬಾಧೆಗಳಿರ್ಬೋದು, ಸಮಸ್ಯೆಗಳಿರ್ಬೋದು, ಇದೆಲ್ಲದರಿಂದ ಕೆಲವರು ಸಮಸ್ಯೆಗಳನ್ನ ಮಾಡ್ತಾ ಇದ್ದಾರೆ, ನಿಮಗೆ ಒಂದಿಷ್ಟು ಟ್ರಿಗರ್ಗಳನ್ನ ಮಾಡ್ತಾ ಇದ್ದಾರೆ. ಬಟ್ ನೀವು ತುಂಬ ಸೇಫಲ್ಲಿ ಇದ್ದೀರಾ. ಆ ಆ ಒಂದು ನಿಯತ್ ಅಂತಾರಲ್ಲ, ಆ ನಿಯತ್ತಿಗೆ ತಕ್ಕಂತೆ ಒಂದಿಷ್ಟು ಸೇಫ್ ಝೋನಲ್ಲಿ ಇರ್ಬೋದು ನೀವು. ಬಟ್ ನಿಮ್ಗೆ ಅನ್ನಿಸ್ತಿರ್ಬೋದು ನಾನು ಸೇಫ್ ಇಲ್ಲ, ನಾನು ಅಂದ್ಕೊಂಡಿರುವಂಥ ಕೆಲಸಗಳಾಗ್ತಿಲ್ಲ ಅಂತ. ಬಟ್ ಇದು ಖಂಡಿತವಾಗ್ಲೂ ನಿಜ ಇರುತ್ತೆ. ಯಾಕೆ ಅಂತ ಅಂದರೆ ಇಲ್ಲಿ ತುಂಬ ಹೇಳಬೇಕು ಅಂದರೆ ನೀವು ಫೈನಾನ್ಷಿಯಲಿ ಬಗ್ಗೆ ಮಾತ್ರ ಯೋಚನೆ ಮಾಡ್ತಾ ಕೂತಿದ್ದೀರಾ. ಬಟ್ ಬೇರೆ ಒಂದು ವಿಚಾರಗಳಾಗಿರ್ಬೋದು, ಬೇರೆ ಏನೇ ಸಮಥಿಂಗ್ ಇರ್ಬೋದು, ಅದೆಲ್ಲದರಲ್ಲೂ ಕೂಡ ಒಂದಿಷ್ಟು ಯಶಸ್ಸು ನಿಮ್ಮ ಜೊತೆನೇ ಇದೆ. ಯಾಕೆ ಅಂತ ಅಂದರೆ ಇಲ್ಲಿ ಪೂಜೆ ಮಾಡೋದಾಗಿರ್ಬೋದು, ನೀವು ಮನೆಯ ವ್ಯವಹಾರ ನಡೆಸ್ತಾ ಇರೋದಾಗಿರ್ಬೋದು, ಅಂದರೆ ಮನೆ ಮೇಂಟೆನೆನ್ಸ್ ಆಗಿರ್ಬೋದು, ಮಕ್ಕಳ ಜವಾಬ್ದಾರಿಗಳಾಗಿರ್ಬೋದು, ಕೆಲಸದ ವಿಚಾರದಲ್ಲಿ ಎಲ್ಲದರಲ್ಲೂ ಕೂಡ ನೀವು ಆರಾಮಾಗಿ ಮತ್ತು ನಿಮ್ಮ ಒಂದು ರೀತಿಯಲ್ಲಿ ನೀವು ಒಂದು ಸೇಫ್ ಝೋನಲ್ಲಿ ಇರ್ಬೋದು. ಬಟ್ ನೀವು ದುಡ್ಡಿನ ಬಗ್ಗೆ ಯೋಚನೆ ಮಾಡಿಕೊಂಡು ಒಂದಿಷ್ಟು ಮೆಂಟಲಿ ಸ್ಟ್ರೆಸ್ ಆಗಿರ್ಬೋದು, ಅದರಿಂದ ಒಂದು ಸ್ವಲ್ಪ ಹೊರಗಡೆ ಬರ್ತೀರಾ ಅಂತಲೂ ಕೂಡ ಇಲ್ಲಿ ಇದೆ.
ಮತ್ತು ನೀವು ನಂಬಿಕೆನ ಇಟ್ಕೊಳ್ಬೇಕು. ನೀವು ಒಬ್ಬರು ಸ್ಟಾರ್ ಇದ್ದೀರಾ, ನಿಮ್ಮ ಜೀವನಕ್ಕೆ ಒಂದು ರೀತಿಯಲ್ಲಿ ಹೋಪ್ ತುಂಬ ಅವಶ್ಯಕತೆ ಇದೆ. ಯಾಕಂದರೆ ನೀವು ಏನೇ ಒಂದು ಸಮಥಿಂಗ್ ನೀವು ಅಂದ್ಕೊಳ್ದೇನೆ ಇರ್ಬೋದು, ಬಟ್ ಮುಂದಿನ ದಿನಗಳಲ್ಲಿ ಒಂದು ತುಂಬ ಹೆಸರು ಮಾಡುವಂಥ ವ್ಯಕ್ತಿಗಳು ನೀವು ಆಗ್ಬೋದು. ಮತ್ತು ನಿಮ್ಮನ್ನು ನೋಡಿ ಮೋಟಿವೇಟ್ ಆಗುವಂಥವ್ರು ಕೂಡ ಇಲ್ಲಿದ್ದಾರೆ. ವೆರಿ ಪಾಸಿಟಿವ್ ಆಗಿ ಮುಂದಿನ ದಿನಗಳಲ್ಲಿ ನಿಮ್ಮನ್ನು ನೋಡಿ ಇನ್ನೂ ಕೆಲವರು ತುಂಬ ಸಕ್ಸಸ್ಸನ್ನು ಕಾಣ್ತಾರೆ, ತುಂಬ ಸಕ್ಸಸ್ ಕೂಡ ನಿಮಗೂ ಕೂಡ ಸಿಗುತ್ತೆ ಅಂತ ಬಂದಿರುವಂಥದ್ದು. ಸಕ್ಸಸ್ ಖಂಡಿತವಾಗ್ಲೂ ಬರುತ್ತೆ, ತುಂಬ ಫಾಸ್ಟಾಗಿ ಬರುತ್ತೆ, ಯೋಚನೆ ಮಾಡುವಂಥ ಅಗತ್ಯ ಇಲ್ಲ. ಒಂದು ನ್ಯೂ ಬಿಗಿನಿಂಗ್, ಒಂದು ಬಿಗ್ ಚೇಂಜಸ್ ನಿಮ್ಮ ಜೀವನಕ್ಕೆ ಆಗುವಂಥದ್ದು. ಸಡನ್ನಾಗಿ ನೀವು ಎಕ್ಸ್ಪೆಕ್ಟೇ ಮಾಡಿರಲ್ಲ ಈ ವಾರದಲ್ಲಿ ಏನೋ ಒಂದು ಬಿಗ್ ಚೇಂಜಸ್ ನಿಮ್ಮ ಜೀವನಕ್ಕೆ ಆಗುತ್ತೆ ಅಂತ ಇದೆ. ಯಾರು ಇಲ್ಲಿ ಡ್ರೈವರ್ ಆಗಿರ್ಬೋದು, ಏನೋ ಕೆಲಸದ ಬಗ್ಗೆ ಯೋಚನೆ ಮಾಡ್ತಾ ಇರೋರಿಗೆ ಕೆಲಸ ಕೂಡ ಸಿಗತ್ತೆ ಅಂತ ಇದೆ. ಕೆಲವರಿಗೆ ಜಂಪ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಮತ್ತು ಪ್ಲ್ಯಾನ್ ಮಾಡ್ತಾ ಇರ್ಬೋದು, ಈ ವಾರದಲ್ಲಿ ಎಲ್ಲೋ ಹೋಗಬೇಕು ಅನ್ನೋ ಯೋಚನೆಗಳನ್ನು ನೀವು ನಿಮ್ಮ ತಲೆಗೆ ಬರ್ಬೋದು. ಎಲ್ಲೋ ಪ್ರಯಾಣ ಜರ್ನಿ ಮಾಡುವಂಥದ್ದು, ಪ್ಲ್ಯಾನ್ ಮಾಡ್ಕೊಂಡು ಹೋಗುವಂಥದ್ದು, ಟ್ರಾವೆಲ್ ಮಾಡುವಂಥದ್ದು, ಈ ರೀತಿಯ ಯೋಚನೆಗಳು ನೀವು ಎಕ್ಸ್ಪೆಕ್ಟ್ ಮಾಡಿದ್ದೀರಾ, ನೀವು ಇಲ್ಲಿ ಹೋಗಬೇಕು ಅಂತ ಅಲ್ಲಿಗೇನೋ ಪ್ಲ್ಯಾನ್ ಮಾಡ್ತೀರಾ ಅಂತ ಕೂಡ ಬಂದಿರುವಂಥದ್ದು. ಕೋರ್ಟ್ ಕಚೇರಿ ವಿಚಾರವಾಗಿ ಯಾರಾದರೂ ಯೋಚನೆ ಮಾಡ್ತಾ ಇದ್ದರೆ ಕೋರ್ಟ್ ಕಚೇರಿ ವಿಚಾರವಾಗಿಯೂ ಕೂಡ ಇವತ್ತು ಹೋಗು ಹೋಗಿ ಬರುವಂಥದ್ದು ಕೂಡ ಇರುತ್ತೆ. ಮತ್ತು ಒಂದಿಷ್ಟು ಆ್ಯಕ್ಷನ್ಗಳನ್ನು ತಗೊಳ್ತೀರಾ, ಎಲ್ಲ ಕೆಲಸದಲ್ಲೂ ಒಂದಿಷ್ಟು ಕಾನ್ಫಿಡೆಂಟ್ ಇರುತ್ತೆ. ಮತ್ತು ಒಂದಿಷ್ಟು ಲಾಂಗ್ ಮ್ಯಾಟರ್ಸ್ ಅಂದರೆ ತುಂಬ ದಿನಗಳಿಂದ ತುಂಬ ಲೇಟಾಗಿ ಆಗ್ತಾ ಇದ್ದಂಥ ಮ್ಯಾಟರ್ಸ್ಗಳೇನಿದ್ರು, ಏನೋ ವಿಚಾರಗಳೇನಿದ್ದು ಅದೆಲ್ಲವೂ ಕೂಡ ಒಂದು ರೀತಿ ಚಿಕ್ಕ ಚಿಕ್ಕದಾಗಿಯೇ ರಿಸಾಲ್ವ್ ಆಗುವಂಥದ್ದು ಕೂಡ ಇದೆ. ಬ್ಯಾಲೆನ್ಸ್ ಮಾಡ್ತೀರಾ, ಒಂದು ರೀತಿ ಬ್ಯಾಲೆನ್ಸಿಂಗ್ ಆಗಿ ಇರುತ್ತೆ. ಮತ್ತು ಒಂದಿಷ್ಟು ಗುಡ್ ಕರ್ಮಗಳು ನಿಮ್ಮ ಜೀವನಕ್ಕೆ, ನೀವು ಒಳ್ಳೆ ಕೆಲಸಗಳನ್ನ ಮಾಡಿದರೆ ಈ ವಾರದಲ್ಲಿ ಆ ಕೆಲಸಗಳಿಗೆ ಒಂದು ರೀತಿಯಲ್ಲಿ ಒಳ್ಳೆ ಕರ್ಮಗಳು ನಿಮಗೆ ಸಿಗ್ತಾ ಹೋಗುತ್ತೆ ಅಂತ ಬಂದಿರುವಂಥದ್ದು. ಮತ್ತು ಕೋರ್ಟ್ ಕಚೇರಿ ವಿಚಾರವಾಗಿ ಏನಾದರೂ ಯೋಚನೆ ಮಾಡ್ತಾ ಇದ್ದರೆ ನೀವು ಒಳ್ಳೆ ಕೆಲಸ ಅಂದರೆ ಪಾಸಿಟಿವ್ ಎನರ್ಜಿ ನಿಮ್ಮ ಜೊತೆ ಇತ್ತು ಅಂದರೆ ನಿಮ್ಮ ಜೊತೆ ನಿಮ್ಮ ಜೊತೆ ಅಂದರೆ ಒಂದು ರೀತಿಯಲ್ಲಿ ಹೇಳಬೇಕು ಅಂದರೆ ನೀವು ನೀವು ಹಾಕಿರುವಂಥ ಕೋರ್ಟ್ ಕಚೇರಿ ವಿಚಾರಗಳಲ್ಲಿ ಏನಿತ್ತು ಅದು ನಿಮಗೆ ಸಕ್ಸಸ್ ಸಿಗುತ್ತೆ. ಯಾಕಂದರೆ ಅದು ಒಳ್ಳೆ ಕೆಲಸ ಆಗಿದ್ರೆ, ನೀವು ಮಾಡ್ತಾ ಇರುವಂಥದ್ದು ನ್ಯಾಯಯುತ ಕೆಲಸಗಳು ಆಗಿದ್ರೆ ಅದು ನಿಮಗೆ ಖಂಡಿತವಾಗ್ಲೂ ನಿಮಗೆ ನ್ಯಾಯ ಸಿಗುತ್ತೆ ಅಂತ ಬಂದಿರುವಂಥದ್ದು. ಗುಡ್ ಲಕ್ ಬರ್ತಾ ಇದೆ ನಿಮ್ಮ ಜೀವನಕ್ಕೆ, ಗ್ರೋತ್ ಇರುತ್ತೆ ಈ ವಾರದಲ್ಲಿ. ಒಂದಿಷ್ಟು ತುಂಬ ಸಕ್ಸಸ್ಫುಲ್ ಆಗಿ ರಿಚ್ ಆಗಿ ಒಂದು ನಿಮ್ಮ ಗೋಲ್ಗಳ ಕಡೆ ಹೆಚ್ಚು ಗಮನನ ಕೊಡುವಂಥದ್ದು, ಗೋಲ್ ಆಗು ನೀವು ಅಂದ್ಕೊಂಡಿರುವಂಥ ಕೆಲಸಗಳ ಈ ಗೋಲ್ಸ್ ಏನಿತ್ತು ಅದನ್ನು ಕಣ್ ಒಂದಿಷ್ಟು ಸಕ್ಸಸ್ ನಿಮಗೆ ಸಿಗುವಂಥದ್ದು, ಒಂದು ಚೇಂಜಸ್ ಬರುವಂಥದ್ದು. ಮತ್ತು ಒಂದು ರೀತಿಯಲ್ಲಿ ಹಿಂದಿನ ದಿನಗಳಲ್ಲಿ ಒಂದಿಷ್ಟು ವಿಚಾರಗಳಿಗೆ ಒಂದಿಷ್ಟು ಟೈಮು ತುಂಬ ಅವಶ್ಯಕತೆ ಇದೆ. ಮತ್ತು ತುಂಬ ಹಿಂದಿನ ದಿನಗಳಿಂದ ಯಾರೆಲ್ಲ ಕಾಯ್ತಾ ಇದ್ರಿ ಆ ಕೆಲಸಗಳೆಲ್ಲವೂ ಕೂಡ ಈ ವಾರದಲ್ಲಿ ಆಗುವಂಥದ್ದಿದೆ. ಗುಡ್ ನ್ಯೂಸ್ ಕೇಳ್ತಾ ಇದ್ದರೆ ಗುಡ್ ನ್ಯೂಸ್ ಕೂಡ ಬರುವಂಥದ್ದು. ಇನ್ಸ್ಪಿರೇಷನ್ ಆಗಲೇ ಹೇಳ್ದಂಗೆ ನಿಮ್ಮನ್ನು ನೋಡಿ ಇನ್ಸ್ಪಿರೇಷನ್ ಆಗುವಂಥದ್ದು ಕೂಡ ಇದೆ ಕೆಲವರು ಜನಗಳು.
ಕ್ವಿಕ್ಕಾಗಿ ಥಿಂಕ್ ಮಾಡ್ತೀರಾ, ಲಾಜಿಕ್ಕಾಗಿ ಕೂಲಾಗಿ ಹ್ಯಾಂಡಲ್ ಮಾಡ್ತೀರಾ. ಈ ವಾರ ತುಂಬ ನಾಲೆಡ್ಜಬಲ್ ಇರುವಂಥ ವ್ಯಕ್ತಿಗಳು ನೀವು ಆಗಿರ್ತೀರಾ ಅಂತ ಕೂಡ ಇಲ್ಲಿ ಇದೆ. ಮನೆ ದೇವ್ರಿಗೆ ಹೋಗುವಂಥದ್ದು ಕೂಡ ಇದೆ. ಮನೆ ದೇವ್ರಿಗೆ ಹೋಗ್ತೀರಾ, ಮನೆ ದೇವ್ರನ್ನ ಗುರುಗಳ ಆರಾಧನೆನ ಮಾಡ್ಕೊಳ್ಳುವಂಥದ್ದು. ಅಂದರೆ ಸ್ಪಿರಿಚುವಲಿ ಕಡೆ ಜಾಸ್ತಿ ಇನ್ವ ಈ ಒಂದು ಸ್ಪಿರಿಚುವಲಿ ಕಡೆ ಜಾಸ್ತಿ ನೀವು ಕನೆಕ್ಟ್ ಆಗುವಂಥ ಸಾಧ್ಯತೆ ಕೂಡ ಇದೆ ಇಲ್ಲಿ ಈ ವಾರದಲ್ಲಿ. ಮತ್ತು ಏನೋ ಪ್ರಾರ್ಥನೆ ತುಂಬ ಅವಶ್ಯಕತೆ ಇದೆ. ಯಾರು ಇಲ್ಲಿ ದೇವರಿಗೆ, ಮನೆ ದೇವರಿಗೆ ಹೋಗಿ ಬನ್ನಿ ಅಂತಲೂ ಕೂಡ ಇದೆ. ಸದ್ಯಕ್ಕೆ ಹೋಗಿಲ್ಲ ನೀವು, ತುಂಬ ದಿನಗಳಾಗಿರ್ಬೋದು, ಹೋಗ್ಬೇಕು ಹೋಗ್ಬೇಕು ಅಂದ್ಕೊಂಡು ಹೋಗೋಕ್ಕಾಗ್ದೇ ತುಂಬ ಟೈಮನ್ನು ಹಿಂದೆ ಹಾಕಿರ್ಬೋದು ನೀವು. ದಯವಿಟ್ಟು ನೀವು ನಿಮ್ಮ ಮನೆ ದೇವ್ರಿಗೆ, ನೀವು ನಂಬಿರುವಂಥ ಗುರುಗಳು ಯಾರಿದ್ದಾರೆ ಅಲ್ಲಿಗೆ ಹೋಗಿ ಬನ್ನಿ. ಒಂದಿಷ್ಟು ನಿಮ್ಮ ಸಮಸ್ಯೆಗಳೆಲ್ಲವೂ ಆಲ್ಮೋಸ್ಟ್ ಒಂದು ಬೆಟರ್ಮೆಂಟನ್ನು ನಿಮಗೆ ಸಿಗುತ್ತೆ. ಇನ್ನು ಮುಂದಿನ ದಿನಗಳಲ್ಲಿ ಏನು ಪೇನ್ಫುಲ್ ಆಗಿರುವಂಥದ್ದು, ನಿಮಗೆ ಗೊತ್ತಿಲ್ಲದೆ ಇರೋ ಅನ್ಎಕ್ಸ್ಪೆಕ್ಟೆಡ್ ಆಗಿ ಸಮಸ್ಯೆಗಳೇನಿದ್ದು ಅದೆಲ್ಲವೂ ಕೂಡ ಎಂಡಿಂಗ್ ಆಗುತ್ತೆ. ಮತ್ತು ಇನ್ನು ಮುಂದೆ ಇದೇ ರೀತಿ ಬಿಟ್ಟರೆ ನಿಮಗೆ ಶಾಕಿಂಗ್ ಲಾಸ್ಗಳಾಗುವಂಥ ಸಾಧ್ಯತೆಗಳು ಕೂಡ ಇದೆ. ದಯವಿಟ್ಟು ಈ ರೀಡಿಂಗ್ನ ನೋಡ್ತಾ ಇರುವಂಥವ್ರು ದಯವಿಟ್ಟು ನಿಮ್ಮ ಮನೆ ದೇವ್ರಿಗೆ ಹೋಗಿ ಬನ್ನಿ, ನಂಬಿಕೆನೇ ಇಟ್ಟು ಹೋಗಿ ಬನ್ನಿ. ದಯವಿಟ್ಟು ಎಲ್ಲವೂ ಕೂಡ ಸರಿ ಹೋಗುತ್ತೆ. ಒಂದಿಷ್ಟು ಬ್ಯಾಲೆನ್ಸ್ ಫಿಫ್ಟಿ ಫಿಫ್ಟಿ ಮೈಂಡಲ್ಲಿ ಇರ್ತೀರ. ನಿಮ್ಮ ಮೈಂಡು ಆಲ್ಸೋ ಆಲ್ಮೋಸ್ಟ್ ಇವಾಗ ಅದನ್ನು ಮಾಡಲ, ಇದನ್ನು ಮಾಡಲ, ಅದನ್ನು ಮಾಡಲ, ಏನೇ ಒಂದು ವಿಚಾರ ತೊಗೊಂಡ್ರು ಒಂದಿಷ್ಟು ಕನ್ಫ್ಯೂಷನ್ಸ್ ಮೂಡಲ್ಲಿ ಇರುತ್ತೆ. ತುಂಬ ಫೈಟಿಂಗ್ ಮೂಡ ಮೂಡೇ ಇರುತ್ತೆ ನಿಮ್ಗೆ ಆಲ್ಮೋಸ್ಟ್ ಈ ವಾರ. ಹಾಗಾಗಿ ಡಿ ಡಿಫಿಕಲ್ಟ್ ಸಿಚುವೇಶನ್ನ ಎದುರಿಸ್ಬೋದು ಅಂತಲೂ ಕೂಡ ಇಲ್ಲಿ ಬಂದಿರುವಂಥದ್ದು. But bottom of the deck ಬಂದು ಜಡ್ಜ್ಮೆಂಟ್ ಕಾರ್ಡ್ ಬಂದಿದೆ. ಜಡ್ಜ್ಮೆಂಟ್ ಕಾರ್ಡ್ ಏನು ಹಿಂಗೆ ಹೇಳುತ್ತೆ ಅಂದರೆ, ಕೆಲವ್ರಿಗಿಲ್ಲಿ ಆರೋಗ್ಯ ಸಮಸ್ಯೆಯಲ್ಲಿ ಏರುಪೇರಾಗ್ಬೋದು, ಪ್ರೆಗ್ನೆನ್ಸಿ ಕೂಡ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ವಿಚಾರಗಳನ್ನ ನೀವು ಈ ವಾರದಲ್ಲಿ ಕೇಳ್ಬೋದು. ನೀವು ಅಂದ್ಕೊಂಡಿರುವಂಥ ಕೆಲಸಗಳನ್ನು ಅಚೀವ್ ಕಡೆ ಹೆಚ್ಚು ಗಮನ ಕೊಟ್ಟಿದ್ದಲ್ಲಿ ಸಾಧ್ಯ ಆಗತ್ತೆ ಅಂತ ಬಂದಿರುವಂಥದ್ದು. ಕೆಲವ್ರಿಗಿಲ್ಲಿ ಮುಕ್ತಿನ ಕೊಡಿಸ್ಬೇಕು, ಸಮಸ್ಯೆಗಳಿರ್ಬೋದು. ಕೆಲವ್ರಿಗಿಲ್ಲಿ ಯಾರಿಗೋ ನಿಮ್ಮ ಫ್ಯಾಮಿಲಿಯವ್ರಿಗೆ ಮುಕ್ತಿ ಸಿಗದೇನೂ ಕೂಡ ಇರ್ಬೋದು. ದಯವಿಟ್ಟು ಅವ್ರಿಗೆ ಮುಕ್ತಿನ ಕೊಡಿಸಿ ಅಂತಲೂ ಕೂಡ ಬಂದಿರುವಂಥದ್ದು. ಮತ್ತು ಆರೋಗ್ಯದಲ್ಲಿ ಏರುಪೇರುಗಳಾಗುವಂಥ ಸಾಧ್ಯತೆಗಳು ಕೂಡ ಇದೆ. ದಯವಿಟ್ಟು ಆರೋಗ್ಯದ ವಿಚಾರವಾಗಿ ಎಚ್ಚರಿಕೆಯನ್ನು ವಹಿಸಿ ಅಂತಲೂ ಕೂಡ ಇದೆ. ಯಾರು ಸಮಥಿಂಗ್ ಇಲ್ಲಿ ನಿಮಗೆ ಗೊತ್ತಾಗಿರ್ಬೋದು ಸರ್ಪದೋಷ ಇದೆ ಅಂತ. ಕೆಲವರು ಸರ್ಪದೋಷ ನಿವಾರಣೆನೂ ಕೂಡ ಮಾಡ್ಕೊಳ್ಳಿ ಅಂತ ಬಂದಿರುವಂಥದ್ದು. ಗೈಡೆನ್ಸ್ ಏನಿದೆ ಅಂತ ನೋಡೋಣ. ಫೈವ್ ಕಾರ್ಡ್ಸನ್ನು ಇಡ್ತೀನಿ. ಫೈವ್ ಕಾರ್ಡ್ಸಲ್ಲಿ ನೀವು ಯಾವುದನ್ನು ಬೇಕಾದರೂ ಚೂಸ್ ಮಾಡ್ಕೊಳ್ಬೋದು, ಎಷ್ಟು ವಿಚಾರಗಳನ್ನಾದರೂ ಚೂಸ್ ಮಾಡ್ಕೊಳ್ಬೋದು. ಈ weekly reading ಏನಿರುತ್ತೆ, ಏನು ಗೈಡೆನ್ಸ್ ನಿಮಗೆ ಸಿಗ್ತಾ ಇದೆ ಅಂತ ನೋಡೋಣ. One two three four five ಕಾಣಿಸ್ತಿದೆ ಅಂತ ಅಂದ್ಕೊಳ್ತೀನಿ. ಸಾರಿ, ಕಾಣಿಸ್ತಾ.
ಇದರಲ್ಲಿ ನಿಮಗೆ ಯಾವುದು ಕನೆಕ್ಟ್ ಆಗ್ತಾ ಇದೆ, ಯಾವುದನ್ನು ನೀವು ಕನೆಕ್ಟ್ ಮಾಡ್ಕೊಳ್ಬೇಕು. One two three four five ನಿಮ್ಗೆ ಯಾವುದು ಕನೆಕ್ಟ್ ಆಗ್ತಾದೆ ದಯವಿಟ್ಟು ಪ್ರಾರ್ಥನೆ ಮಾಡಿಕೊಂಡು ನಿಮಗೆ ಗೈಡೆನ್ಸ್ ಏನಿರುತ್ತೆ ಈ ವಾರದಲ್ಲಿ ಅಂತ ನೋಡೋಣ. ನಂಬರ್ ಒನ್ ಯಾರು ಚೂಸ್ ಮಾಡಿದ್ರಿ? ಮ್ಯೂಸಿಕ್ ಕಡೆ ಗಮನನ ಕೊಡಿ ಅಂತಲೂ ಇದೆ. ಯಾಕೆ ಅಂತ ಅಂದರೆ ಎಮೋಷನಲ್ ಆಗಿ ಒಂದು ಸ್ವಲ್ಪ ಕುಗ್ಗುವಂಥ ಸಾಧ್ಯತೆಗಳು ಇರ್ಬೋದು. ಹಾಗಾಗಿ ನೀವು ಒಂದು ರೀತಿಯಲ್ಲಿ ಸಕ್ಸಸ್ಫುಲ್ ಈ ವಾರದಲ್ಲಿ ಇರುತ್ತೆ. ನೀವು ಅಂದ್ಕೊಂಡಿರೋದೆಲ್ಲ ಕೂಡ ನಿಮಗೆ ಸಿಗುತ್ತೆ. ಇಲ್ಲ, ನೀವು ಎಕ್ಸ್ಪೆಕ್ಟೇ ಮಾಡಿರಲ್ಲ ಒಂದು ಫಲಿತಾಂಶಗಳು ಸಿಗೋದಕ್ಕೆ ಫುಲ್ ಖುಷೀಲಿ ಇರ್ತೀರಾ ಅಂತ ಕೂಡ ಇದೆ ಈ ವಾರದಲ್ಲಿ. ಹಂಗಾಗಿ ತುಂಬ ಇಲ್ಲಿ ಬ್ಲೆಸ್ಸಿಂಗ್ಸ್ನ ಪಡ್ಕೊಂಡಿರುವಂಥದ್ದು, ಒಂದು ಖುಷಿ ವಿಚಾರಗಳು ನೀವು ಕೇಳುವಂಥದ್ದು, ತುಂಬ ಒಂದು ಹ್ಯಾಪಿ ಮೂಮೆಂಟ್ಸ್ ಇರುವಂಥದ್ದು, ಸಕ್ಸಸ್ಫುಲ್ ಆಗುವಂಥದ್ದು, ಒಂದು ರೀತಿಯಲ್ಲಿ ಹೇಳಬೇಕು ಅಂತ ಅಂದರೆ ಖುಷಿ ಲೈಫ್, ತುಂಬ ಎಂಟರ್ಟೈನ್ಮೆಂಟ್ ಈ ವಾರ ನಿಮಗಿರುತ್ತೆ. ನಂಬರ್ ಒನ್ ಯಾರು ಚೂಸ್ ಮಾಡಿದ್ರಿ ಅವರು. ನೀವು ಬೇಕು ಅಂತ ಅಂದರೆ ಇಲ್ಲಿ ರೆಡ್ ಸುಪಿಟರ್ನ ಯೂಸ್ ಮಾಡ್ಬೋದು ರಿಂಗ್ಸ್ ಹಾಕಿ, ಇಲ್ಲ ಎನಿವೇರ್ ಕಲರ್ಸ್ ಬಟ್ಟೆಗಳನ್ನ ಯಾವುದಾದ್ರೂ ಕೂಡ ಹಾಕ್ಬೋದು. ಅಂದರೆ ಒಂದು ಕ್ಯಾರೆಟ್ ಕಲರ್ ಆಗಿರ್ಬೋದು, ಈ ಥರ ಒಂದು ರೀತಿಯಲ್ಲಿ ಎಲ್ಲಾದರೂ ನೀವು ಔಟ್ಸೈಡ್ ಹೋದಾಗ ಒಂದಿಷ್ಟು ಕ್ಯಾರೆಟ್ ಜ್ಯೂಸ್ಗಳನ್ನ ಕುಡಿಯುವಂಥದ್ದು ಮಾಡ್ಕೊಳ್ಳಿ. ಮತ್ತು ಪೊಮೊಗ್ರೆನೇಟ್ ಅಂದರೆ ದಾಳಿಂಬೆ ಹಣ್ಣುಗಳು ಮತ್ತು ಕ್ಯಾರೆಟ್ ಜ್ಯೂಸನ್ನ ಕುಡಿಯೋದ್ರಿಂದನೂ ಕೂಡ ನಿಮಗೆ ಒಂದಿಷ್ಟು ಕಲರ್ ಅಟ್ರಾಕ್ಷನ್ ಆಗಿ ನೀವು ಅಂದ್ಕೊಂಡಿರುವಂಥ ಕೆಲಸಗಳು ಇನ್ನೂ ಬೇಗ ಆಗುವಂಥದ್ದು ಕೂಡ ಇದೆ. ಮತ್ತು ನಿಮ್ಮ ಪಾಕೆಟಲ್ಲಿ ಯಾವಾಗಲೂ ಕೂಡ ರೆಡ್ ಕಲರ್ ಕ್ಲಾತ್ನ ನೀವು ಇಟ್ಕೊಂಡಿರಿ. ನಂಬರ್ ಒನ್ ಯಾರು ಚೂಸ್ ಮಾಡಿದ್ರಿ, ಒಂದು ಗುಡ್ ಲಕ್ ನಿಮ್ಮ ಜೀವನಕ್ಕೆ ಬರುತ್ತೆ. ಒಂದು ರೆಡ್ ಕಲರ್ ಕ್ಲಾ ಅಂದರೆ ಕ್ಲಾತ್ ಬಟ್ಟೆ ಬರುತ್ತಲ್ಲ, ಒಂದು ಚಿಕ್ಕದಾಗಿ ಕಟ್ ಮಾಡಿಕೊಂಡು ನಿಮ್ಮ ಪ್ಯಾಕೆಟಲ್ಲಿ ಇಟ್ಕೊಳ್ಳಿ ಅಂತಲೂ ಕೂಡ ಇದೆ ನಂಬರ್ ಒನ್ ಚೂಸ್ ಮಾಡಿರುವಂಥವ್ರು. ನಂಬರ್ ಟೂ ಯಾರು ತಗೊಂಡಿದ್ರಿ? ತುಂಬ ರೊಮ್ಯಾಂಟಿಕ್ ಪರ್ಸನ್ ಆಗಿರ್ತೀರಾ ನೀವು. ನಂಬರ್ ಟೂ ತೊಗೊಂಡಿರುವಂಥವ್ರು ತುಂಬ ರೊಮ್ಯಾಂಟಿಕ್ ಪರ್ಸನ್ ಇರ್ತೀರ. ಈ ವಾರದಲ್ಲಿ ತುಂಬ ಫೀಲಿಂಗ್ಸ್ ಇರುತ್ತೆ, ತುಂಬ ಪ್ಯಾಷನ್ ಇರುತ್ತೆ, ತುಂಬ ಒಂದು ರೀತಿಯಲ್ಲಿ ರೊಮ್ಯಾಂಟಿಕ್ ಮೂಡಲ್ಲಿ ಈ ನಿಮ್ಮ ಪಾರ್ಟ್ನರ್ ಜೊತೆ, ನಿಮ್ಮ ಫ್ಯಾಮಿಲಿ ಜೊತೆ, ಒಂದು ರೀತಿಯಲ್ಲಿ ನೀವು ಇಷ್ಟಪಟ್ಟಿರುವ ವ್ಯಕ್ತಿಗಳ ಜೊತೆ ಒಂದು ರೊಮ್ಯಾಂಟಿಕ್ ಆಗಿ ಇರ್ತೀರ, ಒಂದು ಪ್ರೀತಿಯಿಂದ ಇರ್ತೀರ, ಒಂದು ಸ್ಟ್ರಾಂಗೆಸ್ಟ್ ಆಗಿ ಇರ್ತೀರ. ಮತ್ತು ನಿಮ್ಮ ಸ್ಪೀಡ್ ಏನಿರುತ್ತೆ ಅದೆಲ್ಲ ಕೂಡ ಒಂದು ನಿಮ್ಮ ಸ್ಪೀಡ್ ಹೆಂಗಿರುತ್ತೆ ಅಂತಂದರೆ ಈ ವಾರ ಒಂದಿಷ್ಟು ಸ್ಲೋ ಇರ್ಬೋದು, ನಿಮ್ಮ ರಿಲೇಷನ್ ಇರ್ಬೋದು, ರಿಲೇಷನ್ಶಿಪ್ ಇರ್ಬೋದು, ಲವ್ ಜೊತೆ ಆಗಿರ್ಬೋದು, ತುಂಬ ಸ್ಲೋ ಆಗಿ ನಡ್ಕೊಳ್ಳುವಂಥದ್ದು, ಕಾಮ್ ಆಗಿ ಇರುವಂಥದ್ದು, ರೊಮ್ಯಾಂಟಿಕ್ ಆಗಿ ಇರುವಂಥದ್ದು, ಈ ರೀತಿಯಲ್ಲಿ ಒಂದು ಪ್ರೀತಿ ವಿಚಾರವಾಗಿ ಸಂಬಂಧಪಟ್ಟಿರೋ ರೀತಿಯಲ್ಲಿ ತುಂಬ ಚೆನ್ನಾಗಿ ಇರುತ್ತೆ ಅಂತ ಬಂದಿರುವಂಥದ್ದು ನಂಬರ್ ಟು. ನೀವು ಎಲ್ಲೋ ಟೊಪಿಸಾನ ಯೂಸ್ ಮಾಡ್ಬೋದು. ಅದನ್ನು ಬಿಟ್ಟರೆ ಕ್ಯಾಪ್ಗಳನ್ನು ನೀವು ಒಂದು ರೀತಿಯಲ್ಲಿ ಯೆಲ್ಲೋ ಕಲರ್ ಕ್ಯಾಪ್ನ ಯೂಸ್ ಮಾಡ್ಬೋದು ನೀವು. ಮತ್ತು ಇಲ್ಲಿ ವಿಷ್ಣು ಮತ್ತು ಲಕ್ಷ್ಮೀಜಿನ ಪ್ರಾರ್ಥನೆ ಮಾಡ್ಕೊಳ್ಳಿ, ಗುಡ್ ಲಕ್ ನಿಮ್ಮ ಜೀವನಕ್ಕೆ ಬರುತ್ತೆ. ಈ ವಾರದಲ್ಲಿ ವಿಷ್ಣು ಮತ್ತು ಲಕ್ಷ್ಮೀನ ಪ್ರಾರ್ಥನೆ ಮಾಡ್ಕೊಳ್ಳೋದ್ರಿಂದ ಒಂದು ರೀತಿ ಯಶಸ್ಸು ನಿಮ್ಮ ಜೀವನಕ್ಕೆ ಸಿಗುತ್ತೆ ಅಂತ ಬಂದಿದೆ ಈ ವಾರದಲ್ಲಿ. ವೈ ಇದು ವಿತಿನ್ ಕ್ಯಾಪ್ಗಳನ್ನ ಯೂಸ್ ಮಾಡ್ಬೋದು ನೀವು. ಕ್ಯಾಪ್ ಯೂಸ್ ಮಾಡಿದ್ರೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಯೆಲ್ಲೋ ಕಲರ್ದು ಕೂಡ ಒಂದಿಷ್ಟು ಸ್ಟ್ರಾಂಗ್ ಆಗಿ, ಇನ್ನೂ ರೊಮ್ಯಾಂಟಿಕ್ ಆಗಿ, ತುಂಬ ಪ್ರೀತಿಯಿಂದ ಕಾಮಾಗಿ ಹ್ಯಾಂಡಲ್ನ ಮಾಡ್ತೀರಾ. ನಂಬರ್ ತ್ರೀ ಯಾರು ಚೂಸ್ ಮಾಡ್ಕೊಂಡಿದ್ರಿ, if do struggling ಆಗಿರುತ್ತೆ, ಅಂದರೆ ಸ್ಟ್ರಗಲ್ ಬಂದಿದೆ, ಹಾಗಾಗಿ ಒಂದಿಷ್ಟು ಸ್ಲೋನೆಸ್ ಇರುತ್ತೆ ನಿಮ್ಮ ಮೈಂಡ್ ಆಗಿರ್ಬೋದು, ನಿಮ್ಮ ಮನಸ್ಸಾಗಿರ್ಬೋದು, ಲೇಸಿನೆಸ್ ಇರುತ್ತೆ ಈ ವಾರದಲ್ಲಿ. ಲೇಸಿನೆಸ್ ಇರ್ಬೋದು ಮತ್ತು ಸ್ಲೋನೆಸ್ ಇರ್ಬೋದು, ಐಡಿಯಾಗಳು ನಿಮಗೆ ವರ್ಕ್ ಆಗಲ್ಲ, ಏನೋ ಐಡಿಯಾ ಮಾಡ್ತೀರಾ ಅದು ವರ್ಕ್ ಆಗದಿರುವಂಥದ್ದು ಕೂಡ ಇಲ್ಲಿ ಇರುತ್ತೆ. ಮತ್ತು ಡಿಲೇ ಆಗ್ಬೋದು, ನಿಮ್ಮ ಅಂದ್ಕೊಂಡಿರುವಂಥ ಕೆಲಸಗಳಿಗೆ ಡಿಲೇ ಆಗ್ಬೋದು. ನಿಮ್ಮ ಪ್ಯಾಂಟ್ಸ್ ಲೆವೆಲ್ ಏನಿದೆ ಅದೊಂದು ಸ್ವಲ್ಪ ಡೌನ್ ಆಗುವಂಥದ್ದು ಇದೆ. ಅಂದರೆ ನಿಮಗೆ ಏನೋ ಒಂದು ರೀತಿಯಲ್ಲಿ ಬೋರಿಂಗ್ ಆಗುವಂಥ ಸಾಧ್ಯತೆ ಇದೆ. ತುಂಬ ಸ್ಟ್ರಾಂಗಾಗೂ ಇರ್ತೀರ ಮತ್ತು ಫೇಸ್ ಮಾಡ್ತೀರಾ ನೀವು, ತುಂಬ ಸ್ಟ್ರಾಂಗಾಗಿ ಫೇಸ್ ಮಾಡ್ತೀರಾ. ಈ ವಾರದಲ್ಲಿ ಆಲ್ಮೋಸ್ಟ್ ನೀವು ಶಕ್ತಿ ದೇವತೆನ ಪ್ರಾರ್ಥನೆನ ಮಾಡ್ಕೊಳ್ಳಿ ಅಂತ ಕೂಡ ಇಲ್ಲಿ ನನಗೆ ಎನರ್ಜಿ ವೈಸ್ ಪಿಕ್ ಆಗ್ತಿದೆ. ಹಾಗಾಗಿ ತುಂಬ ಸ್ಟ್ರಾಂಗಾಗಿ ನೀವು ನಂಬಿರುವಂಥ ದೈವ ಏನಿದೆ, ದೇವಿ ಏನಿದ್ದಾರೆ ಅವರಿಗೆ ಪ್ರಾರ್ಥನೆನ ಇಡಿ, ಒಂದಿಷ್ಟು ಸ್ಟ್ರಾಂಗ್ ಆಗ್ತೀರಾ ಅಂತ ಇದೆ. ಮತ್ತು ಇನ್ನೊಂದು ಅಮೆಥಿಸ್ಟನ್ನ ನೀವು ಯೂಸ್ ಮಾಡ್ಬೋದು ಕ್ರಿಸ್ಟಲ್ ಆಗಿ. ಅಮೆಥಿಸ್ಟನ್ನ ಈ ವಾರದಲ್ಲಿ ಯೂಸ್ ಮಾಡ್ಕೊಳ್ಳಿ. ಮತ್ತು ಅವಾಯ್ಡ್, ನೀವು ಯಾವಾಗಲೂ ಬ್ಲ್ಯಾಕ್ ಆ್ಯಂಡ್ ಬ್ಲೂನ ಅವಾಯ್ಡ್ ಮಾಡ್ಕೊಳ್ಳಿ. ಮತ್ತು ಯಾರಿಗಾದ್ರೂ ತುಂಬ ಇಲ್ಲಿ ಮೆಡಿಸನ್ಸ್ ಅವಶ್ಯಕತೆ ಇದೆ ಅಂತ ಅಂದರೆ ನಿಮ್ಮ ಕೈಲಾದಂಥ ಮೆಡಿಸನ್ಗಳು, ಟ್ಯಾಬ್ಲೆಟ್ಸ್ಗಳನ್ನು ನೀವು ಕೊಡಿಸ್ತಾ ಬನ್ನಿ ಈ ವಾರದಲ್ಲಿ. ಮತ್ತು ಯಾರಿಗಾದ್ರೂ ಕೂಡ ನೀವು ಹ್ಯಾಂಡ್ ಕರ್ಚಿಫ್ನ ಕೂಡ ನೀವು ದಾನ ಮಾಡ್ಬೋದು, ಬಟ್ಟೆಗಳಾಗಿರ್ಬೋದು ಇಲ್ಲ ಹ್ಯಾಂಡ್ ಕರ್ಚಿಫ್ ಆಗಿರ್ಬೋದು. ಅಂದರೆ ನಿಮ್ಮ ನೀವು ನಿಮ್ಮ ಪರ್ಸನ್ಗಾಗಿರ್ಬೋದು, ಇಲ್ಲಿ ಎನಿ ಪರ್ಸನ್ ತುಂಬ ಹೆಲ್ಪ್ ಬೇಕು ಅನ್ನೋರಿಗೆ ಬಟ್ಟೆ ಇಲ್ಲ ಕರ್ಚಿಫ್ ಆ್ಯಂಡ್ ಹ್ಯಾಂಡ್ ಕರ್ಚಿಫ್ನ ನೀವು ಕೊಡ್ಬೋದು. ನಂಬರ್ ಫೋರ್ ಯಾರು ಚೂಸ್ ಮಾಡ್ಕೊಂಡ್ರಿ, ಡೇ ಆಫ್ ಟೇಕ್ ಬ್ರೇಕ್ ಬಂದಿದೆ. ಅಂದರೆ ನೀವು ಜೀಸಸ್ನ ನಂಬುವಂಥವ್ರಾಗಿರ್ಬೋದು, ಇಲ್ಲ ನಾರ್ಮಲ್ ಯಾರ ಯಾರಾದ್ರೂ ಸರಿ, ಇಲ್ಲಿ ಜೀಸಸ್ ಕಾರ್ಡ್ ಬಂದಿರೋದನ್ನ ಹೇಳ್ತಾ ಇದ್ದೀನಿ.
ತುಂಬ ಸ್ಟ್ರೆಸ್ ಇರುತ್ತೆ. ದೇವ್ರ ಹತ್ರ ಹೋಗಿ ಪ್ರಾರ್ಥನೆನ ಮಾಡ್ಕೊಳ್ಳಿ. ಮತ್ತು ನೀವು ನಿಮ್ಮ ಮೈಂಡ್ ಏನಿದೆ ಅಲ್ಲಿಗೆ ಹೋಗಿ ಬಂದ ತಕ್ಷಣ ಎಲ್ಲವೂ ಕೂಡ ಸರಿ ಹೋಗುತ್ತೆ. ಮತ್ತು ಬ್ರೇಕ್ ಮೂಮೆಂಟ್ ಅಂದರೆ ಏನೋ ಒಂದು ಬ್ರೇಕ್ ವಿಚಾರ ನಿಮಗೆ ತುಂಬ ಹರ್ಟ್ ಮಾಡುತ್ತೆ, ಏನೋ ವಿಚಾರ ನಿಮಗೆ ನೋವು ಮಾಡುತ್ತೆ. ಬಟ್ ಅದನ್ನು let go ಮಾಡಿ, ಅವಾಯ್ಡ್ ಮಾಡಿ. ನಿಮಗೇನೂ ಯೋಚನೆ ಮಾಡುವಂಥ ಅವಶ್ಯಕತೆ ಇಲ್ಲ. ಕಮ್ಯುನಿಕೇಷನ್ ಮಾಡ್ಕೊಳ್ಬೇಕಾಗಿರೋದು ನೀವು ಆಲ್ಮೋಸ್ಟ್ ಇಲ್ಲಿ ಜೀಸಸ್ ಹತ್ರ. ಹಂಗಾಗಿ ನಿಮ್ಮ ಜೀಸಸ್ನ ನೀವು ಸ್ಟ್ರಾಂಗಾಗಿ ಇರ್ಬೋದು, ನೀವು ನಂಬಿರುವಂಥ ದೈವ ಆಗಿರ್ಬೋದು, ಎನಿವನ್ ಎಲ್ಲವೂ ಕೂಡ ದೇವರಲ್ಲಿ ಒಂದೇ, ಎಲ್ಲ ದೇವ್ರೂ ಕೂಡ ಒಂದೇ. ಹಂಗಾಗಿರೋದ್ರಿಂದ ಇಲ್ಲಿ ನಿಮ್ಮ ನೀವು ನಂಬಿರುವಂಥ ಜೀಸಸ್ ಏನಿದ್ದಾರೆ ಅವರು ಒಂದು ರೀತಿ ನಿಮಗೆ ಬ್ಲೆಸ್ಸಿಂಗ್ಸ್ನ ಮಾಡ್ತಾ ಇರುವಂಥದ್ದು. ನಿಮ್ಮ ಕಷ್ಟನ ದಯವಿಟ್ಟು ಬೇರೆಯವ್ರ ಹತ್ರ ಶೇರ್ ಮಾಡ್ಕೊಳ್ಬೇಡಿ. ನೀವು ನಂಬಿರುವಂಥ ಜೀಸಸ್ನ ಆಗಿರ್ಬೋದು, ನೀವು ನಂಬಿರುವಂಥ ದೈವದ ಮುಂದೆ ಹೋಗಿ ಪ್ರಾರ್ಥನೆನ ಇಡಿ. ಹಂಗಿದ್ರೆ ಮಾತ್ರ ನೀವು ಅಂದ್ಕೊಂಡಿರುವಂಥದ್ದೆಲ್ಲವೂ ಕೂಡ ಸಾಧ್ಯ ಆಗುತ್ತೆ. ದೇವ್ರ ಹತ್ರ ಹೋಗಿ ಪ್ರಾರ್ಥನೆ ಇಟ್ಬಿಡಿ ಈ ವಾರ ಅಂತ ಕೂಡ ಬಂದಿದೆ. ನಿಮ್ಮ ಮೈಂಡ್ ನಿಮ್ಮ ಕಂಟ್ರೋಲಲ್ಲಿ ಇರಲ್ಲ. ಓಕೆ, ಈ ವಾರ ಒಂದಿಷ್ಟು ಬ್ಲೂ ಅವಾಯ್ಡ್ ಮಾಡಿ, ಡ್ರೆಸ್ಗಳನ್ನು ಬ್ಲೂ ಡ್ರೆಸ್ನ ಆಗಿರ್ಬೋದು ಅವಾಯ್ಡ್ ಮಾಡ್ತಾ ಬನ್ನಿ. ಯಾರಿಗೂ ಪ್ರಾಮಿಸ್ ಮಾಡೋದಕ್ಕೆ ಹೋಗಬೇಡಿ ಸದ್ಯಕ್ಕೆ. ರುದ್ರ ಮತ್ತು ನೀವು ಆಲ್ಮೋಸ್ಟ್ ರುದ್ರಾಭಿಷೇಕ ಕೂಡ ಮಾಡಿಸ್ಕೊಳ್ಬೋದು ಅಂತ ಬಂದಿದೆ. ರುದ್ರಾಭಿಷೇಕ ಮಾಡಿಸ್ಕೊಳ್ಳೋದಾಗಿರ್ಬೋದು, ಇಲ್ಲ ಲಾರ್ಡ್ ಶಿವನ ಪ್ರಾರ್ಥನೆ ಮಾಡೋದಾಗಿರ್ಬೋದು. ಇವರನ್ನ ಈ ವಾರದಲ್ಲಿ ಮಾಡ್ಕೊಂಡು ಬಂದರೆ ಒಂದು ರೀತಿ ಗುಡ್ ಲಕ್ ನಿಮ್ಮ ಜೀವನಕ್ಕೆ ಬರುತ್ತೆ ಅಂತ ಬಂದಿದೆ. ನಂಬರ್ ಫೈವ್ ಯಾರು ಚೂಸ್ ಮಾಡ್ಕೊಂಡಿದ್ರಿ? ತುಂಬ ವರ್ಕಲ್ಲಾಗಿರ್ಬೋದು, ಕೆಲಸದಲ್ಲಾಗಿರ್ಬೋದು, ಮನೆಯಲ್ಲಾಗಿರ್ಬೋದು, ಈ ವಾರ ಒಂದಿಷ್ಟು ಸಾಲಿಡ್ ಎನರ್ಜಿ ನಿಮಗೆ ಇರುತ್ತೆ. ಅಂದರೆ ಒಂದು ರೀತಿಯಲ್ಲಿ ಕೆಲಸದ ವಿಚಾರವಾಗಿ ಯೋಚನೆ ಮಾಡ್ತಾ ಇರೋರಿಗೆ ಕೆಲಸ ಸಿಗುತ್ತೆ. ಕೆರಿಯರ್ ಬಗ್ಗೆ ಯೋಚನೆ ಮಾಡ್ತಾ ಇರೋರಿಗೆ ಒಂದು ರೀತಿ ಕಾನ್ಫಿಡೆಂಟ್ ಬರುವಂಥದ್ದು, ಕ್ಲಿಯರ್ ಕ್ಲಿಯರಾಗಿ ನಿಮ್ಮ ಕೆರಿಯರ್ ಸಕ್ಸಸ್ಫುಲ್ ಆಗುತ್ತೆ ಅನ್ನೋ ರೀತಿಯಲ್ಲಿ ಒಂದು ಸೆಲೆಬ್ರೇಷನ್ ಮೂಡಿರುತ್ತೆ. ಒಂದು ಪಾಸಿಟಿವಿಟಿ ಇದೆ ನಿಮ್ಮ ಜೀವನಕ್ಕೆ. ಒಂದಿಷ್ಟು ಪಾಸಿಟಿವಿಟಿ ಕಾರ್ಡ್ಗಳು ಬರ್ತಾ ಇರುವಂಥದ್ದು. ಎಂಗೇಜ್ಮೆಂಟ್ ಬಗ್ಗೆ ಯೋಚನೆ ಮಾಡ್ತಾ ಇರೋರಿಗೆ ಎಂಗೇಜ್ಮೆಂಟ್ ಕೂಡ ಆಗುವಂಥದ್ದು. ಮದುವೆ ಬಗ್ಗೆ ಯೋಚನೆ ಮಾಡ್ತಾ ಇರೋರಿಗೆ ಮದುವೆ ಕೂಡ ಆಗುವಂಥದ್ದು. ಕೆಲಸದ ವಿಚಾರವಾಗಿ ಪ್ರಮೋಷನ್ ಸಿಗುವಂಥದ್ದು. ನೀವು ಕೆಳಗಡೆ ಇದ್ರಿ ಅಂದರೆ ಒಂದು ಹೈ ಒಂದು ಹೈ ರೀತಿಯಲ್ಲಿ ಕೆಲಸ ನಿಮಗೆ ಸಿಗ್ತಾ ಇರುವಂಥದ್ದು ಇದೆ. ತುಂಬ ಸಕ್ಸಸ್ಫುಲ್ ಇದೆ ನಿಮ್ಮ ಜೀವನಕ್ಕೆ, ತುಂಬ ಬ್ಲೆಸ್ಸಿಂಗ್ಸ್ ಕೂಡ ಇದೆ ನಿಮಗೆ. ಮತ್ತು ನೀವು ಬ್ರೌನ್ ಆ್ಯಂಡ್ ಬ್ಲ್ಯಾಕನ್ನು ಯೂಸ್ ಮಾಡಿ ಜಾಸ್ತಿ, ಯಾಕೆಂದರೆ ತುಂಬ ಪವರ್ಫುಲ್ ಎನರ್ಜಿ ಇರುವಂಥದ್ದಾಗಿರುತ್ತೆ. ಹಾಗಾಗಿ ಬ್ಲೂ ಇಲ್ಲ ಬ್ರೌನ್ ಕಲರ್ನ, ಬ್ಲ್ಯಾಕ್ ಕಲರ್ನ ಯೂಸ್ ಮಾಡಿ. ಆಲ್ಮೋಸ್ಟ್ ನೀವು ಬ್ರೌನ್ ಆ್ಯಂಡ್ ಬ್ಲ್ಯಾಕ್ನ ಜಾಸ್ತಿ ಯೂಸ್ ಮಾಡ್ತಾ ಬನ್ನಿ. ಮತ್ತು ಕೊಕ್ಕೋ ಕೋಲಾ ಬರುತ್ತಲ್ಲ, ಅದನ್ನು ಟಾಯ್ಲೆಟಲ್ಲಿ ಹಾಕಿ ವಾಶ್ ಮಾಡೋದ್ರಿಂದನೂ ಕೂಡ ಒಂದಿಷ್ಟು ನಿಮಗೆ ಅಲ್ಲಿ ಹೋದರೆ ನಿಮ್ಗೆ ಏನೋ ಸಮಥಿಂಗ್ ನೋವಾಗ್ತಿರ್ಬೋದು. ಬಟ್ ಅಲ್ಲಿಗೆ ಹಾಕಿ ವಾಶ್ ಮಾಡಿ ಸಾಕು, ನೀವು ಅಲ್ಲಿಂದ ಒಂದಿಷ್ಟು ಟಾಸ್ಕ್ಗಳು ಏನಿತ್ತೋ ಅದೆಲ್ಲ ಇಂಪ್ರೂವ್ಮೆಂಟ್ ಆಗತ್ತೆ ಅಂತ ಬಂದಿರುವಂಥದ್ದು. ಅಂದರೆ ದೇವರಿಗೆ ಹೋಗಿ ನೀವು ನೀವೇನೋ ಒಂದು ದೇವಸ್ಥಾನಕ್ಕೆ ದಯವಿಟ್ಟು ಹೋಗ್ದೇ ಇರಬೇಡಿ, ದೇವಸ್ಥಾನಕ್ಕೆ ನೀವು ಹೋಗಬೇಕು ಅಂತ ಕೂಡ ಬಂದಿರುವಂಥದ್ದು. ಓಕೆ, ನೀವು ದೇವ ದೇವ್ರ ವಿಚಾರವಾಗಿ ಏನು ದಯವಿಟ್ಟು ಈ ವಾರದಲ್ಲಿ ಮಾತಾಡೋದಕ್ಕೆ ಹೋಗಬೇಡಿ. ತುಂಬ ಸೆಲೆಬ್ರೇಷನ್ ಇದೆ. Thank you so much. ಈ weekly reading ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಈ ವೀಕಲ್ಲಿ ನಿಮಗೆ ನಿಮಗೆ ಬಂದಂಥ ಕಾರ್ಡ್ಗಳ ಮುಖಾಂತರ ದಯವಿಟ್ಟು ವಿಚಾರಿಸಿ ನೀವೇನು ಮಾಡಬೇಕು ಅದನ್ನು ಮಾಡಿ ಅಂತ ಹೇಳ್ತಾ ಈ ರೀಡಿಂಗ್ನ ಮುಗಿಸ್ತಾ ಇದ್ದೀನಿ. ಎಲ್ರು ಸಾರಿ ಎಲ್ರಿಗೂ ಒಳ್ಳೆಯದಾಗಲಿ.